ನಮ್ಮಣ್ಣ ಬಸನಗೌಡ ಪಾಟೀಲ್ ಯತ್ನಾಳ್ರು ಬಂದಿದ್ದಾರೆ ಅಂತಂದ್ರೆ ಒಳ್ಳೆ ಕಾರ್ಯಕ್ರಮ ಇದ್ದೇ ಇರುತ್ತೆ ಅಂತ ಹೇಳಿ ನಾನು ಒಪ್ಕೊಂಡೆ. ಇಲ್ಲಿ ನಿಮ್ಮನ್ನೆಲ್ಲ ನೋಡಿದ್ರೆ ಬಂದಿದ್ದು ಸಾರ್ಥಕ ಅನಿಸ್ತು ನನಗೆ.
ಎಲ್ರಿಗೂ ನಮಸ್ಕಾರ, My Opinion ಗೆ ಸ್ವಾಗತ. ಸ್ವಲ್ಪ ದಿನಗಳ ಮುಂಚೆ ನಾನೊಂದು ಕ್ಲಿಪ್ಪಿಂಗ್ನ ಶೇರ್ ಮಾಡಿದ್ದೆ, ಹಾಗೆ ಅದಕ್ಕೆ ಒಂದು ಟ್ಯಾಗ್ಲೈನ್ನ ಕೊಟ್ಟಿದ್ದೆ. ಪ್ರತಾಪ್ ಸಿಂಹ ಅವರು ಹಿಂದೂ ಪರವಾದ ಒಂದು ರೀಜನಲ್ ಪಾರ್ಟಿಯನ್ನು ಹುಟ್ಟುಹಾಕೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರಾ ಅಂತ ಹೇಳಿ. ನನಗೆ ಆವಾಗ ಅಷ್ಟೊಂದು ಕ್ಲಾರಿಟಿ ಇರಲಿಲ್ಲ ಅವರು ಮಾಡೋ ಪ್ರಯತ್ನದಲ್ಲಿದ್ದಾರೆ ಅಂತ ಹೇಳಿ. ಆದರೆ ಏನೋ ಅನುಮಾನ ಬಂದು ನಾನು ಆ ಟ್ಯಾಗ್ಲೈನ್ನ ಹಾಕಿ ಒಂದು ಕ್ಲಿಪ್ಪಿಂಗ್ನ ಶೇರ್ ಮಾಡಿದೆ. ಬಟ್ ಇವತ್ತು ನಾನು ನ್ಯೂಸ್ ನೋಡ್ತಾ ಇರುವಾಗ ಗೊತ್ತಾಗಿರೋ ಒಂದು ವಿಷಯ ಏನು ಅಂದರೆ, ಈಗ ಮೊನ್ನೆ ಆಗಿರುವಂಥ ಗಣೇಶೋತ್ಸವದಲ್ಲಿ ಅವರು ಯಾದಗಿರಿ ಜಿಲ್ಲೆಯ ಶಹಾಪುರ ನಗರಕ್ಕೆ ಹೋಗಿರ್ತಾರೆ. ಅಲ್ಲಿ ಹಿಂದೂ ಮಹಾಗಣಪತಿಯ ವಿಸರ್ಜನಾ ಕಾರ್ಯಕ್ರಮದಲ್ಲಿ ಅವರು ಭಾಗವಹಿಸ್ತಾರೆ. ಅವತ್ತು ಅವ್ರು ಹೋದಾಗ ಅಲ್ಲೊಂದು ಘಟನೆ ಆಗುತ್ತೆ. ಏನಂದರೆ, ಅದು ಏನು ಗಣಪತಿಯ ಮೆರವಣಿಗೆ ಸಮಯದಲ್ಲಿ ಆ ನಗರದಲ್ಲಿ ಕರೆಂಟ್ನ ತೆಗಿತಾರೆ. ಅಂದರೆ ಆ ಕಾರ್ಯಕ್ರಮಕ್ಕೆ ಅಡ್ಡಿಪಡಿಸುವ ಉದ್ದೇಶ ಇದ್ದರೂ ಇರ್ಬೋದು, ಇಲ್ಲದೇನೂ ಇರ್ಬೋದು, ಬಟ್ ತೆಗೆದಿರ್ತಾರೆ. ಸೊ ಅದನ್ನೇ ಕಾರಣವಾಗಿಟ್ಕೊಂಡು ಪ್ರತಾಪ್ ಸಿಂಹ ಅವರು ಅಲ್ಲಿನ ಕಾಂಗ್ರೆಸ್ ಎಮ್ ಎಲ್ ಎ ಮೇಲೆ ಸಿಕ್ಕಾಪಟ್ಟೆ ವಾಗ್ದಾಳಿ ಮಾಡ್ತಾರೆ. ನೀವು ಮುಸ್ಲಿಮರಿಗೆ ಹೆದರ್ಕೊಂಡು ಹಿಂದೂಗಳಿಗೆ ಅವಮಾನ ಮಾಡ್ತಾಯಿದ್ದೀರಾ, ಕರೆಂಟ್ ತೆಗೆಸಿದ್ದೀರಾ, ಅದೇ ರೀತಿ ನೀವೇನಾದರೂ ಈದ್ ಮಿಲಾದ್ ಮೆರವಣಿಗೆ ಇದ್ದಾಗ ಏನಾದರೂ ಕರೆಂಟ್ ತೆಗೆಸೋ ಶಕ್ತಿ ಇದೆಯಾ ನಿಮಗೆ, ಬರೀ ಇಪ್ಪತ್ತು ಪರ್ಸೆಂಟ್ ಓಟಿಗೋಸ್ಕರ ಈ ಲೆವೆಲಿಗೆ ಇಳಿತೀರಾ ನೀವು, ಹಾಗೆ ಹೀಗೆ ಅಂತೇಳಿ ವಾಗ್ದಾಳಿಯನ್ನು ಮಾಡ್ತಾರೆ. ಹಾಗೆ ಅದೇ ಕಾರ್ಯಕ್ರಮದಲ್ಲಿ ಪ್ರತಾಪ್ ಸಿಂಹ ಅವರು ಹೇಳೋದೇನೆಂದರೆ, ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಮತ್ತೆ ವಿಧಾನಸಭಾ ಚುನಾವಣೆ ಬರುತ್ತೆ, ಆವಾಗ ಹಿಂದೂಗಳಿಗೋಸ್ಕರ ಕೆಲಸ ಮಾಡುವ ಹಿಂದೂ ಪರವಾದ ವ್ಯಕ್ತಿಗೆ ನೀವು ಮತ ಹಾಕಿ ಅಂತ ಹೇಳ್ತಾರೆ. ಅಪ್ಪಿತಪ್ಪಿ ಬಿ ಜೆ ಪಿಗೆ ಮತ ಹಾಕಿ ಅಂತ ಅವರು ಹೇಳೋದೇ ಇಲ್ಲ. ಅಲ್ಲಿ ಆ ಕಾರ್ಯಕ್ರಮದಲ್ಲಿ ಬಿ ಜೆ ಪಿಯ ನಾಯಕರು ಕೂಡ ಇರ್ತಾರೆ. ಆದರೆ ಎಲ್ಲೂ ಅವರು ನಮ್ಮ ಪಕ್ಷ ಅಂತಾರೆ ಹೊರತು ಬಿ ಜೆ ಪಿ ಅನ್ನೋ ಒಂದು ಪಕ್ಷದ ಹೆಸರನ್ನ ಎಲ್ಲೂ ಬಳಸೋದಿಲ್ಲ. ಖಡಾಖಂಡಿತವಾಗಿ ಅವರು ಹೇಳೋದೇನೆಂದರೆ, ಹಿಂದೂ ಪರವಾದ ವ್ಯಕ್ತಿಗೆ ಹಿಂದೂಗಳು ಮತ ಹಾಕಿ, ನಾನು ಆ ಜಾತಿಯವನು ಈ ಜಾತಿಯವನು ಅನ್ನೋದು ಮರೆತು ನಾನು ಹಿಂದೂ ಅಂತ ನೀವು ಅಂದ್ಕೊಳ್ಳಿ, ಹಾಗೆ ಹಿಂದೂ ಪರವಾದ ವ್ಯಕ್ತಿಗೆ ಮತ ಹಾಕಿ ಅಂತ ಹೇಳ್ತಾರೆ. ಬಿ ಜೆ ಪಿ ಅನ್ನೋ ಹೆಸರನ್ನ ಎಲ್ಲೂ ಎತ್ತೋದಿಲ್ಲ. ಸೊ ಇದು ನನಗೆ ಒಂದು ಬಲವಾದ ಕಾರಣ ಅನ್ನಿಸ್ತು, ಇವರು ಒಂದು ಹೊಸ ಪಕ್ಷ, ಹಿಂದೂ ಪರವಾದ ಪಕ್ಷ ಹುಟ್ಟುಹಾಕೋದಕ್ಕೆ ಚಿಂತನೆ ಮಾಡ್ತಾ ಇದ್ದಾರೆ ಅಂತ ನನಗೆ ಅನ್ನಿಸ್ತಾ ಇದೆ. ಇದು ಒಂದು ಜಸ್ಟ್ ನನಗೆ ಅನಿಸಿದ್ದಷ್ಟೇ, ಅದು ಸುಳ್ಳಾದರೂ ಇರ್ಬೋದು. ಅದೇ ಕಾರ್ಯಕ್ರಮದಲ್ಲಿ ಅವರು ಭಾಷಣ ಶುರು ಮಾಡುವಾಗ ಹೇಳ್ತಾರೆ, ಬಸವನಗೌಡ ಪಾಟೀಲ್ ಅಣ್ಣ ಇಲ್ಲಿಗೆ ಬಂದಿದ್ದಾರೆ ಅಂದರೆ ಅದು ಒಂದು ಒಳ್ಳೆ ಕಾರ್ಯಕ್ರಮನೇ ಆಗಿರುತ್ತೆ, ಹಾಗಾಗಿ ನಾನು ಬರೋದಕ್ಕೆ ಒಪ್ಕೊಂಡೆ ಅನ್ನೋ ಮಾತನ್ನ ಹೇಳ್ತಾರೆ. ನನಗೆ ಇನ್ನೂ ಒಂದು ಡೌಟ್ ಏನು ಬಂತು ಅಂದರೆ, ಈಗ ನೋಡಿ, ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಬೆಳಗ್ಗೆದ್ರೆ ಅವ್ರ ಮುಂದೆ ಯಾರಾದರೂ ಮೈಕ್ ಇಟ್ಟರೆ ಬಿ ಜೆ ಪಿಯ ನಾಯಕರ ವಿರುದ್ಧನೇ ಮಾತಾಡ್ತಾರೆ, ಯಡಿಯೂರಪ್ಪನವ್ರ ವಿರುದ್ಧ ಮಾತಾಡ್ತಾರೆ, ಅವ್ರ ಮಕ್ಕಳ ವಿರುದ್ಧ ಮಾತಾಡ್ತಾರೆ.
ಅಷ್ಟು ಆಸ್ತಿ ಮಾಡಿದ್ದಾರೆ, ಇಷ್ಟು ಆಸ್ತಿ ಮಾಡಿದ್ದಾರೆ, ಚಿಂದಿ ಚೋರ್ ಅಂತ ಬೇರೆ ಹೇಳಿದರು ಒಂದು ಸರ್ತಿ. ಸೊ ಹೀಗೆ ವಾಗ್ದಾಳಿ ಮಾಡೋದ್ರಲ್ಲಿ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಎತ್ತಿದ ಕೈ. ಈಗ ಪ್ರಸಾದ್ ಪ್ರತಾಪ್ ಸಿಂಹ ಅವರಿಗೂ ಕೂಡ ಮೈಸೂರು ಟಿಕೆಟ್ ತಪ್ಪಿದ್ದು ಯಡಿಯೂರಪ್ಪ ಹಾಗೂ ಅವರ ಮಕ್ಕಳ ವಿಷಯದಿಂದಲೇ ಅವರೇ ತಪ್ಪಿಸಿದ್ರು ಅನ್ನೋ ಮಾತುಗಳು ಜನ ಅಲ್ಲೊಂದು ಇಲ್ಲೊಂದು ಆಡ್ತಾರೆ. ಅದು ಎಷ್ಟು ಸತ್ಯ ಎಷ್ಟು ನಿಜ ಗೊತ್ತಿಲ್ಲ. ಸೊ ಹಾಗಾಗಿ ಶತ್ರುವಿನ ಶತ್ರು ಮಿತ್ರ. ಹಾಗೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಹಿಂದೂ ಫೈರ್ ಬ್ರ್ಯಾಂಡ್ ಅಂತಲೇ ಕರೆಸ್ಕೊಂಡವರು. ಸೊ ಶತ್ರುವಿನ ಶತ್ರು ಮಿತ್ರ, ಯಾರಿಗೆ ಯಾರು ಶತ್ರು? ಈಗ ಪ್ರತಾಪ್ ಸಿಂಹ ಅವರಿಗೆ ಟಿಕೆಟ್ ಮಿಸ್ ಆಯಿತು ಅಂತ ಹೇಳಿ ಯಡಿಯೂರಪ್ಪ ಅವ್ರ ಮಕ್ಕಳು ಶತ್ರು ಅಂತ ಜನ ಭಾವಿಸಿದ್ದಾರೆ. ಹಾಗೆ ಯತ್ನಾಳ್ ಅವರು ಓಪನ್ ಆಗಿ ಅವರು ನಮ್ಮ ಶತ್ರುಗಳು, ಅವ್ರ ಜೊತೆಗೆ ನಾವು ಯಾವತ್ತೂ ಅವರ ಒಪ್ಪಿಗೆ ಎಲ್ಲ ಅವರ ನಾಯಕತ್ವಕ್ಕೆ ನಾವು ಬೆಲೆನೇ ಕೊಡೋದಿಲ್ಲ ಅನ್ನೋ ಮಾತುಗಳನ್ನ ಆಡ್ತಾರೆ. ಸೊ ಯತ್ನಾಳ್ ಅವರು, ಪ್ರತಾಪ್ ಸಿಂಹ ಹೀಗೆ ಅವರದೇ ಆದಂತಹ ಏನು ವಿಚಾರಧಾರೆಗಳಿಗೆ ಹೊಂದಿಕೊಳ್ಳುವ ಜನರುಗಳೆಲ್ಲ ಸೇರಿ ಏನಾದರೂ ಹೊಸ ಪಕ್ಷ ಹುಟ್ಟು ಹಾಕೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರಾ? ಹಾಗೆ ಅದರಲ್ಲಿ ಮುತಾಲಿಕ್ ಅವರನ್ನು ಏನಾದರೂ ಸೇರಿಸ್ಕೋತಾರ? ಇದು ಒಂದು ಪ್ರಶ್ನೆ. ಯಾಕೆಂದರೆ ಮುತಾಲಿಕ್ ಅವರಿಗೆ ಪ್ರತಾಪ್ ಸಿಂಹ ಒಳ್ಳೆಯ ಗೌರವ ಕೊಡ್ತಾರೆ. ಮುತಾಲಿಕ್ ಅವರು ಕೊನೆಯ ಬಾರಿ ಕಾರ್ಕಳದಿಂದ ಬಿ ಜೆ ಪಿ ಟಿಕೆಟ್ ಕೇಳಿದರು. ಆದರೆ B J P ticket Sunil Kumar ಅವರಿಗೆ ಬಿಟ್ಟು ಇವ್ರಿಗೆ ಹೇಗೆ ಕೊಡ್ತಾರೆ? ಆದರೂ ಅಲ್ಲಿ ನಿಂತು ಮುತಾಲಿಕ್ ಅವರು ಸೋತರು. ಆದರೆ ಅವರು ಯಾವತ್ತೂ ಹಿಂದೂ ಪರವಾದ ಕಾರ್ಯಗಳಿಂದ ಎಲ್ರಿಗೂ ಪರಿ ಚಿರಪರಿಚಿತರು. ಹಾಗಾಗಿ ಯಾರ್ಯಾರು ಪ್ರೋ ಹಿಂದೂ ಆ್ಯಕ್ಟಿವ್ ಆಗಿ ಹಿಂದೂ ಪರ ಕ್ಯಾ ಕೆಲಸಗಳನ್ನ ಯಾರು ಮಾಡ್ತಾರೆ, ಆ ಥರದವರ ಒಂದು ಗುಂಪು ಕಟ್ಕೊಂಡು ಹೊಸ ಪಕ್ಷ ಮಾಡೋ ಯೋಚನೆಯಲ್ಲಿ ಇದ್ದಾರೆ ಅನ್ನೋದು ನನ್ನ ಭಾವನೆ. ಸೊ ನಿಮಗೇನು ಅನಿಸುತ್ತೆ ಕಮೆಂಟ್ ಮಾಡಿ. ಹಾಗೆ ಇತ್ತೀಚೆಗೆ ಶಹಾಪುರದಲ್ಲಿ ನಡೆದ ಮಹಾಗಣಪತಿ ಮೆರವಣಿಗೆ ಸಂದರ್ಭದಲ್ಲಿ ಪ್ರತಾಪ್ ಸಿಂಹ ಅವರು ಏನು ಈ ಮಾತುಗಳನ್ನ ಆಡಿದರು, ಆ ವಿಡಿಯೋ ಕೂಡ ನಾನು ಇದರಲ್ಲಿ ಸೇರಿಸ್ತಾ ಇದ್ದೀನಿ, ಅದನ್ನು ಕೂಡ ನೋಡಿ. ಹಾಗೆ ಕಮೆಂಟ್ ಮಾಡಿ ನಿಮಗೇನು ಅನಿಸುತ್ತೆ ಅನ್ನೋದನ್ನು. ಪ್ರತಾಪ್ ಸಿಂಹ ಅವರು ಯತ್ನಾಳ್ ಹಾಗೆ ಬೇರೆ ಪ್ರೋ ಹಿಂದೂ ಆ್ಯಕ್ಟಿವಿಸ್ಟ್ ಜೊತೆಗೆ ಸೇರಿಕೊಂಡು ಹೊಸ ಪಾರ್ಟಿ ಮಾಡ್ತಾರಾ ಇಲ್ಲ, ಇದು ಜಸ್ಟ್ ಪೊಲಿಟಿಕಲ್ ಗೇಮಾ? ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಇದೇ ರೀತಿಯ ಮತ್ತೊಂದು ವಿಷಯದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.
ನಮ್ಮಣ್ಣ ಬಸನಗೌಡ ಪಾಟೀಲ್ ಯತ್ನಾಳ್ರು ಬಂದಿದ್ದಾರೆ ಅಂತಂದ್ರೆ ಒಳ್ಳೆ ಕಾರ್ಯಕ್ರಮ ಇದ್ದೇ ಇರುತ್ತೆ ಅಂತ ಹೇಳಿ ನಾನು ಒಪ್ಕೊಂಡೆ. ಇಲ್ಲಿ ನಿಮ್ಮನ್ನೆಲ್ಲ ನೋಡಿದ್ರೆ ಬಂದಿದ್ದು ಸಾರ್ಥಕ ಅನಿಸ್ತು ನನಗೆ. ಬಂಧುಗಳೇ, ಪ್ರೊಸೆಷನ್ ಪ್ರಾರಂಭ ಆಯ್ತು. ನೋಡಿದ್ರೆ ಆರು ಗಂಟೆ ಕರೆಂಟ್ ಬರುತ್ತೆ, ಆರು ಗಂಟೆ ಕರೆಂಟ್ ಬರುತ್ತೆ ಅಂತ ಹೇಳ್ತಾ ಇದ್ರು. ಇವತ್ತು ಬೆಂಗಳೂರಿಂದ ಬರ್ಬೇಕಾದ್ರೆ ಇಲ್ಲಿನ ಸನ್ಮಾನ್ಯ ಶಾಸಕರು ಹಾಗೂ ಉಸ್ತುವಾರಿ ಸಚಿವರು ಕೂಡ ಫ್ಲೈಟ್ ಅಲ್ಲೇ ಇದ್ರು. ನನಗೆ ಕೇಳೋರು ಕಾಂಗ್ರೆಸ್ ಸುಮಾರು ಜನ ಸಿಕ್ಕಿದ್ರು, ಆದ್ರೆ ಉಸ್ತುವಾರಿ ಸಚಿವರು ಕ್ಷೇತ್ರಕ್ಕೆ ಬರಲ್ಲ ಅಂದ್ರು. ಅವ್ರ ಕ್ಷೇತ್ರಕ್ಕೆ ಬರಲ್ಲ ಅಂದ್ರೆ ಈ ಶಹಾಪುರಕ್ಕೆ ಕರೆಂಟ್ ಬರಲ್ಲ. ಎಂತವ್ರನ್ನ ಆಯ್ಕೆ ಮಾಡಿ ಕಳ್ಸಿದ್ರೆ ಒಂದು ವೇಳೆ ಈದ್ ಮಿಲಾದ ಪ್ರೊಸೆಷನ್ ಹೋಗ್ತಾ ಇದ್ರೆ ನಿಮ್ಮ ಶರಣಬಸಪ್ಪ ಅವರಿಗೆ ಇಲ್ಲಿ ಕರೆಂಟ್ ತಕ್ಷಣ ದಮ್ಮಿರ್ತೈತ.
ಶರಣಬಸಪ್ಪ ಅವರೇ, ಇರೋದು ಇಪ್ಪತ್ತು ಇಪ್ಪತ್ತು ಸಾವಿರ ಓಟಿಗೆ ಇಷ್ಟು ತಲೆ ಬಾಗ್ತಿರಲ್ಲ, ಇಷ್ಟು ಹೇಡಿಗಳಾಗಿದಾರಲ್ಲ, ಹಿಂದೂಗಳು ಓಟ್ ಮಾಡೋದು ನಿಮ್ಗೆ. ಇಡೀ ಪ್ರೊಸೆಷನ್ ಅಲ್ಲಿ ಬರ್ಬೇಕಾದ್ರೆ ಎಲ್ಲಾದ್ರೂ ಒಂದು ಸಣ್ಣ ಅಹಿತಕರ ಘಟನೆ ಸ- ಸಂಭವಿಸಿದ್ರೆ ಯಾರು ಹೊಣೆ ಆಗ್ತಿದ್ರು? ಅಥವಾ ನೀವು ಕರೆಂಟ್ ತೆಗ್ದಿರೋದು ಹಿಂದೂಗಳ ಮೇಲೆ ಆಕ್ರಮಣ ಆಗ್ಲಿ ಅಂತ ನೀವು ಕರೆಂಟ್ ತೆಗ್ಸಿದ್ರೆ? ಹಾಗಾದ್ರೆ ನಾನು ಶರಣಬಸಪ್ಪ ಅವರೇ, ನಿಮ್ಮನ್ನೊಬ್ಬ ಸಭ್ಯ ವ್ಯಕ್ತಿ, ಎಲ್ಲರನ್ನೂ ಸಮಾನವಾಗಿ ಕಾಣೋರು ಅಂತ ಭಾವಿಸಿದ್ದೆ. ಆದ್ರೆ ನಿಮ್ಮಲ್ಲಿ ಮುಸಲ್ಮಾನರ ಬಗ್ಗೆ ಇಷ್ಟೊಂದು ಕೇಡಿತನ, ಪುಕ್ಕಲತನ ಇದೆ ಅಂತ ನನಗೆ ಗೊತ್ತಿಲ್ಲ. ಆದ್ರೆ ನಾನು ಇಲ್ಲಿರುವಂತ ಎಲ್ಲ ಎಲ್ಲ ನಮ್ಮ ಹಿಂದೂ ಬಾಂಧವರಿಗೆ, ಎಲ್ಲ ನನ್ನ ಯುವಕರಿಗೆ ಕೇಳಿ ಬಯಸ್ತೇನೆ. ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಮತ್ತೆ ಅಸೆಂಬ್ಲಿ ಚುನಾವಣೆ ಬರುತ್ತೆ. ಅಸೆಂಬ್ಲಿ ಚುನಾವಣೆ ಈ ಕ್ಷೇತ್ರದಲ್ಲಿ ಹಿಂದೂಗಳ ಭಾವನೆಗೆ ಬೆಲೆ ಕೊಡುವಂತಹ ಒಬ್ಬ ಯುವಕನ ನೇತೃತ್ವದಲ್ಲಿ ನಡಿಬೇಕು. ಅದಕ್ಕೆ ಇವತ್ತಿಂದಲೇ ನೀವು ಸನ್ನದ್ಧರಾಗಬೇಕು ಬಂಧುಗಳೇ. ಬಂಧುಗಳೇ, ಈ ಒಂದು ನೀವೆಲ್ಲರೂ ಇಷ್ಟು ಜನ ಸೇರಿದಿರಿ. ಇನ್ನಾದ್ರೂ ಗಣೇಶೋತ್ಸವಕ್ಕೆ ಕರೆಂಟ್ ತೆಗಿತಾ ಇದ್ದಾರೆ ಅಂತಂದ್ರೆ ಇಲ್ಲಿ ಯಾರನ್ನ ಓಲೈಸ್ತಿದ್ದಾರೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೊಳ್ಳಿ.